ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ನಿನ್ನೆ ವಿಡಿಯೋಲಿ ನಾನು ನಾವು ಹೇಗೆ ಯೂನಿವರ್ಸ್ ಜೊತೆ ಕನೆಕ್ಷನ್ ಬೆಳೆಸ್ಕೋಬೇಕು ಅಂತ ಹೇಳಿದ್ದೆ ಅಲ್ವಾ? ಇವತ್ತಿನ ವಿಡಿಯೋಲಿ ಒಂದು ಸಲ ನಾವು ಯೂನಿವರ್ಸ್ ಜೊತೆ ಕನೆಕ್ಷನ್ನ ಶುರು ಮಾಡ್ಕೊಂಡ್ಮೇಲೆ ಏನೆಲ್ಲ ಆಗುತ್ತೆ, ಯೂನಿವರ್ಸ್ ನಮಗೆ ಹೇಗೆಲ್ಲ ಉತ್ತರ ಕೊಡುತ್ತೆ ನಮ್ಮ ಪ್ರಶ್ನೆಗಳಿಗೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈಗ ಈ ಲಾ ಆಫ್ ಅಟ್ರಾಕ್ಷನ್ನ ಅದೇನು ಅಂತ ನಾವು ತಿಳ್ಕೊಂಡ್ಮೇಲೆ ನಮಗೇನು ಅರ್ಥ ಆಗುತ್ತೆ? ನಮ್ಮ ಎಮೋಷನ್ಸು, ನಮ್ಮ ಥಾಟ್ಸ್ ಏನಿರುತ್ತೋ ಅದು ಹೋಗಿ ಯೂನಿವರ್ಸ್ಗೆ ಸೇರುತ್ತೆ. ನಾವು ಒಳಗೆ ಏನು ಅಂದ್ಕೊಳ್ತೀವೋ, ಏನು ಮಾತಾಡ್ತೀವೋ ಅದೇ ಯೂನಿವರ್ಸ್ಗೆ ಹೋಗಿ ಸೇರುತ್ತೆ ಅಲ್ವಾ? ಸೊ ಈಗ ನೀವು ಮಾಡಬೇಕಾಗಿರೋದೇನು? ನಿಮ್ಮ ಅನಿಸಿಕೆಗಳು, ನಿಮ್ಮ ಫೀಲಿಂಗ್ಸು, ನಿಮ್ಮ ಎಮೋಷನ್ಸು, ನಿಮ್ಮ ಭಾವನೆಗಳು ಎಲ್ಲ ಕರೆಕ್ಟಾಗಿದೆಯಾ, ಅಂದರೆ ನೆಗೆಟಿವ್ ಆಗಿದೆಯಾ ಅಥವಾ ಪಾಸಿಟಿವ್ ಆಗಿದೆಯಾ ಅಂತ ಇನ್ಮೇಲೆ ನೋಡ್ಕೊಳ್ಳೋದು ಅಲ್ವಾ? ನಿಮ್ಮ ಭಾವನೆಗಳು ಸಂತೋಷವಾಗಿದೆಯಾ, ಕೋಪವಾಗಿದೆಯಾ ಅಥವಾ ದುಃಖವಾಗಿದೆಯಾ, ತುಂಬ ಬೇಜಾರಾಗಿದೆಯಾ, ನೆಮ್ಮದಿಯಾಗಿದೆಯಾ, ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ನೀವು ಈ ರೀತಿ ಅಬ್ಸರ್ವ್ ಮಾಡಿದಾಗ ನಿಮ್ಮ ಅನಿಸಿಕೆಗಳು, ಭಾವನೆಗಳು, ನೀವು ಮಾತಾಡೋ ಮಾತುಗಳು ಎಲ್ಲವೂ ಪಾಸಿಟಿವ್ ಆಗಿದೆ ಅಂದರೆ ನೀವು ಮಾಡ್ಕೊಳ್ಳೋ ಮ್ಯಾನಿಫೆಸ್ಟೇಷನ್ಸು ನಿಮಗೆ ಬೇಗ ನೆರವೇರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಸಪೋಸ್ ಬೈ ಎನಿ ಚಾನ್ಸ್ ನಿಮಗೆ ನೆಗೆಟಿವ್ ಆಗಿ ಆಲೋಚನೆಗಳು ಬರ್ತಾ ಇದೆ ಅಂತ ಅನಿಸಿದಾಗ ಅದನ್ನು ದಯವಿಟ್ಟು ಇಮಿಡಿಯೇಟಾಗಿ ಬದಲಾಯಿಸ್ಕೊಳ್ಳಿ. ಯಾಕೆಂದರೆ ಅದು ನೆಗೆಟಿವ್ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ? ಅಲ್ಲೇ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಬಿಟ್ಟಿದೆ. ಅದು ನೆಗೆಟಿವ್ ಅಂತ ಗೊತ್ತಾದ್ಮೇಲೂ ಅದನ್ನ ಯಾಕೆ ಕಂಟಿನ್ಯೂ ಮಾಡಬೇಕು ಅಲ್ವಾ? ಆ ನೆಗೆಟಿವ್ನ ಇಮಿಡಿಯೇಟಾಗಿ ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೊಂಬಿಡಿ. ನಾವು ಯಾವ ರೀತಿಯಾದ ಆಲೋಚನೆಗಳನ್ನು ನಮ್ಮ ಬ್ರೈನಿಂದ ನಾವು ಯೂನಿವರ್ಸ್ಗೆ ರಿಲೀಸ್ ಮಾಡ್ತೀವೋ, ಯೂನಿವರ್ಸ್ ಅದನ್ನೇ ತಗೊಂಡು ಅದನ್ನೇ ನಮಗೆ ಕೊಡುತ್ತೆ. ನಮ್ಮ ಭಾವನೆಗಳಿಗೆ ತಕ್ಕಂತೆಯೇ ನಮ್ಮ ಜೀವನ ನಡೀತಾ ಇರುತ್ತೆ. ಅದು ಹೇಗೆ ಅಂದರೆ, ನಾವಿಲ್ಲಿ ಏನು ಆಲೋಚನೆ ಮಾಡ್ತೀವೋ ಅದಲ್ಲಿ ಯೂನಿವರ್ಸ್ಗೆ ಗೊತ್ತಾಗತ್ತೆ, ಅದನ್ನೇ ಕ್ಯಾಚ್ ಮಾಡ್ಕೊಂಬಿಡುತ್ತೆ. ಓಕೆ, ಸೊ ಇವಾಗ ನಿಮಗೆ ಇದು ಬೇಕಲ್ವಾ, ತಗೋ ಅಂತ ಹೇಳಿ ಅದನ್ನೇ ಕೊಡುತ್ತೆ. ಹಾಗಾಗಿ ಪದೇ ಪದೇ ಹೇಳೋದು, ನಮ್ಮ ಆಲೋಚನೆಗಳೇನಿರುತ್ತೋ ಅದೇ ನಮ್ಮ ಲೈಫಲ್ಲಿ ನಡೀತಾ ಇರುತ್ತೆ ಅಂತ. ನಾವು ಖುಷಿ ಖುಷಿಯಾಗಿದ್ದರೆ ಯೂನಿವರ್ಸ್ ಅದನ್ನೇ ಕ್ಯಾಚ್ ಮಾಡಿಕೊಂಡು, ಓಕೆ ನಿನಗೆ ಖುಷಿನಾ ತಗೋ ಇದನ್ನೇ ಕೊಡ್ತೀನಿ ಅಂತ ಇನ್ನಷ್ಟು ಖುಷಿನ ಕೊಡುತ್ತೆ. ನಾವು ದುಃಖವಾಗಿದ್ದರೆ ಓಕೆ ನಿನಗಿದೆ ತಾನೇ ಬೇಕು ತಗೋ ಅಂತ ಇನ್ನಷ್ಟು ಕಷ್ಟಗಳನ್ನು ಕೊಡುತ್ತೆ. ನಾವು ಕೋಪ ಯಾವಾಗಲೂ ಎಲ್ಲರ ಮೇಲೆ ಕೋಪ ತೋರಿಸ್ತಿದ್ರೆ ಓಕೆ ನಿನಗಿದೆ ತಾನೇ ಬೇಕು ಅಂತ ನಮ್ಮ ಲೈಫಲ್ಲಿ ಅದೇ ಕೊಡುತ್ತೆ. ಆಗ ನಾವು ಎಲ್ಲಿ ಹೋದರೂ ನೀವು ಇನ್ನೊಬ್ಬರ ಮೇಲೆ ಕೋಪ ಮಾಡ್ಕೊಳ್ಳೋದು, ಆಗ ಇನ್ನೊಬ್ಬರು ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದು, ನೀವು ಸೈಲೆಂಟಾಗಿದ್ದರೂ ಬೇರೆ ಯಾರೋ ಬಂದು ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದು, ಈ ರೀತಿ.
ಹಾಗಾಗಿ ಹೇಳೋದು ಪ್ರತಿ ಸಲ ಪದೇ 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 ಹೇಳೋದು ಪಾಸಿಟಿವ್ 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 ಅಂತ. ಈಗ ನಾವು ಪಾಸಿಟಿವ್ ಆಗೇ ಇದ್ದೀವಿ, ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀವಿ. What next ಅಂದರೆ, ನಾವು ಪಾಸಿಟಿವ್ ಆಗಿದ್ದಾಗ ಏನಾಗುತ್ತೆ, ಈ ಯೂನಿವರ್ಸ್ ಏನಿದೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೂಲಕ, ನಮ್ಮ ಅಂತರಾತ್ಮದ ಮೂಲಕ, ನಮ್ಮ ಅಂತಃಪ್ರಜ್ಞೆ ಮೂಲಕನೇ ನಮಗೆ ಉತ್ತರಗಳನ್ನು ಕೊಡೋಕ್ಕೆ ಶುರು ಮಾಡುತ್ತೆ. ಈಗ ಯೂನಿವರ್ಸ್ ನಮಗೆ ಹೇಗೆ ಉತ್ತರ ಕೊಡುತ್ತೆ ಅಂದರೆ, ಅದು ಬಂದು ನಮಗೆ ಮೆಸೇಜ್ನ ಫೋನ್ ಮೂಲಕ ಈ ರೀತಿ ಕಳಿಸಲ್ಲ, ನಮ್ಮಿಂದನೇ ನಮಗೆ ಉತ್ತರ ಕೊಡಿಸುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೂಲಕನೇ ನಮಗೆ ಉತ್ತರ ಕೊಡಿಸುತ್ತೆ ನಾವೇನಾದರೂ ಪ್ರಶ್ನೆ ಕೇಳಿದಾಗ. ಆದರೆ ಈಗ ನಮಗೆ ಯೂನಿವರ್ಸ್ ಈ ರೀತಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೂಲಕ ನಮ್ಗೆ ಉತ್ತರ ಕೊಡಬೇಕು ಅಂದರೆ ಮೈಂಡನ್ನು ಪ್ರಶಾಂತವಾಗಿ ಇಟ್ಕೋಬೇಕು. ಬೇಡದೇ ಇರೋ ಆಲೋಚನೆಗಳೆಲ್ಲ ಹಾಕಿ ಡಸ್ಟ್ಬಿನ್ ಥರ ತುಂಬಿಸಿ ಇಟ್ಕೊಂಡಿದ್ದಾಗ ಯೂನಿವರ್ಸ್ಗೆ ಜಾಗ ಆದರೂ ಎಲ್ಲಿರುತ್ತೆ ನಮ್ಮ ಮೈಂಡಲ್ಲಿ ಉತ್ತರ ಕೊಡೋಕ್ಕೆ? ಹಾಗಾಗಿ ನಮ್ಮ ಥಾಟ್ಸನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕು. ನಿನ್ನೆ ವಿಡಿಯೋಲಿ ನಾನು ಹೇಳಿದ್ದೆ ಅಲ್ವಾ, ನಮ್ಮ ಥಾಟ್ ಪ್ರಾಸೆಸ್ ಹೇಗಿರುತ್ತೆ ಅಂತ. 60% ಬೇಡದೇ ಇರೋದನ್ನೇ ಆಲೋಚನೆ ಮಾಡ್ತಿರ್ತೀವಿ. ಅದ್ರ ಬದಲು 80% ನಾವು ಬೇಕಾಗಿರೋದನ್ನೇ ಆಲೋಚನೆ ಮಾಡ್ತಿದ್ದಾಗ ಯೂನಿವರ್ಸು ಎಷ್ಟೆಷ್ಟು ಅದ್ಭುತವಾಗಿ ನಮಗೆ ಉತ್ತರ ಕೊಡುತ್ತೆ ಗೊತ್ತಾ? ನನಗೆ ಇವತ್ತಿಗೂ ಇದನ್ನೆಲ್ಲ ನಾನು ಅನುಭವಿಸ್ತಾ ಇರ್ತೀನಿ. ನನಗೇನಾದರೂ ಒಂದು ನಾನಿವತ್ತು ಯಾವ ವಿಡಿಯೋ ಮಾಡಲಿ ಅಂತ ಕೇಳಿದ ತಕ್ಷಣ ನನಗೆ ಯಾವುದೋ ಒಂದು ಮೂಲಕ ಉತ್ತರ ಕೊಟ್ಬಿಡುತ್ತೆ, ಇದ್ರ ಬಗ್ಗೆ ಮಾಡು ಅಂತ. ಅಥವಾ ಮನೆಯಲ್ಲಿ ಮಕ್ಕಳೇನಾದರೂ ಬಂದಿಲ್ಲ, ಇನ್ನೂ ಕಾಲ್ ಮಾಡಿದ್ರೆ ಪಿಕಪ್ ಮಾಡಲಿಲ್ಲ ಅಂದಾಗ, ಅಯ್ಯೋ ಏನಪ್ಪ ಮಕ್ಕಳು ಕಾಲ್ ಮಾಡಿದ್ರು ಪಿಕಪ್ ಮಾಡಿಲ್ಲ, ಇನ್ನೂ ಬಂದಿಲ್ಲ, ಯಾವಾಗ ಬರ್ತಾರೆ ಅಂತ ಅಂದ್ಕೊಂಡಿರ್ತೀನಿ. ತಕ್ಷಣ ನನಗೆ ಯಾವುದೋ ಒಂದರ ಮೂಲಕ ಉತ್ತರ ಸಿಕ್ಬಿಟ್ಟಿರುತ್ತೆ, ಇಂಥ ಕಡೆ ಇದ್ದಾನೆ, ಇಷ್ಟೊತ್ತಿಗೆ ಬರ್ತಾನೆ ಅಂತ. ಈ ರೀತಿ ನಮಗೆ ನಮ್ಮ ದಿನ ಲೈಫಲ್ಲಿ ನಾವು ಏನು ಕೇಳ್ತೀವೋ ಅದಕ್ಕೆ ಎಷ್ಟು ಮ್ಯಾಜಿಕಲ್ಲಾಗಿ ನಮ್ಗೆ ಉತ್ತರ ಸಿಗತ್ತೆ ಗೊತ್ತಾ? ಹಾಗಾಗಿ ನಮ್ಮ ಥಾಟ್ ಪ್ರಾಸೆಸ್ಸು ಪಾಸಿಟಿವ್ ಆಗಿದ್ದು, ಮೈಂಡ್ ಯಾವಾಗಲೂ ಕೂಲಾಗಿ ಕಾಮ್ ಆಗಿದ್ದಾಗ ನೀವು ನಿಮ್ಮೊಳಗೆ ಒಂದು ಪ್ರಶ್ನೆ ಕೇಳ್ಕೊಳ್ಳಿ. ಈಗ ನಾನು ಹೊರಡ್ತಾ ಇದ್ದೀನಿ, ಟ್ರಾಫಿಕ್ ಇರುತ್ತಾ ಇರಲ್ಲ ತಾನೆ ಅಂತ ಅಂದ್ಕೊಂಡು ಹೋದಾಗ, ಹೌದು ಇರಲ್ಲ, ಅದನ್ನೇ ಕೊಡುತ್ತೆ ನಿಮಗೆ. ಟ್ರಾಫಿಕ್ ಇರಲ್ಲ ಅಂತ ಅಂದ್ಕೊಂಡು ಧೈರ್ಯವಾಗಿ ಹೋದಾಗ. ಅಥವಾ ಪಾರ್ಕಿಂಗ್ ಸಿಗುತ್ತಾ ಅಂತ ಕ್ವಶನ್ ಬಂದಾಗ, ಖಂಡಿತ ಸಿಗುತ್ತೆ ಪಾರ್ಕಿಂಗ್ ಅಂತ ಧೈರ್ಯವಾಗಿ ಹೋದಾಗ ಖಂಡಿತ ಸಿಗುತ್ತೆ. ಯಾಕಂದರೆ ನೀವು ಅದನ್ನೇ ಅಲ್ವಾ ರಿಲೀಸ್ ಮಾಡ್ತಿದ್ದೀರಾ ಯೂನಿವರ್ಸ್ಗೆ, ಅದನ್ನೇ ಕೊಡುತ್ತೆ ನಿಮಗೆ. ಬಸ್ ಸಿಗುತ್ತಾ ಇವತ್ತು ಅಂತ ನಿಮಗೆ ಅನ್ನಿಸ್ದಾಗ, ಹೇ ಸಿಗುತ್ತಾ ಅಂತ ಯಾಕೆ ಕೇಳ್ಕೋಬೇಕು, ಖಂಡಿತ ಸಿಗುತ್ತೆ, ನಾನು ಹೋಗ್ತೀನಿ, ಹೋಗಿದ ತಕ್ಷಣ ಬಸ್ ಬರುತ್ತೆ.
ಈ ರೀತಿಯಾದ ಫುಲ್ ಕಾನ್ಫಿಡೆನ್ಸಿಂದ ಅಂದ್ಕೊಂಡು ಪ್ರಶಾಂತವಾಗಿ ಹೋಗಬೇಕು. ನೀವು ಒಂದ್ಸಲ ಪಾಸಿಟಿವ್ ಆಗಿ ಅಂದ್ಕೊಂಡು ಮೈಂಡಲ್ಲಿ ಗಜಿಬಿಜಿ ಗಜಿಬಿಜಿ ಅಂತ ಅದನ್ನು ಇದನ್ನು ಹಾಕ್ಕೊಂಡು ಹೋಗ್ತಿದ್ರೆ ಆಗ ನಡೆಯಲ್ಲ. ಯಾಕಂದರೆ ಯೂನಿವರ್ಸ್ಗೆ ಎಲ್ಲವೂ ಹೋಗಿ ಸೇರ್ತಾ ಇದೆ. ನಮ್ಮ ಮೈಂಡಲ್ಲಿ ಈಗ ಗಜಿಬಿಜಿ ಗಜಿಬಿಜಿಯಾಗಿ ಬರ್ತಾ ಇರೋ ಎಲ್ಲ ಆಲೋಚನೆಗಳು ಹೋಗ್ತಿದೆ. ಅಷ್ಟೂ ಆಲೋಚನೆಗಳಲ್ಲಿ ನಿಮಗೆ ಯಾವುದು ಅಂತ ಕೊಡುತ್ತೆ, ಓವರಾಲ್ ಆಗಿ ನೋಡುತ್ತೆ, ನಿಮ್ಮ ಫೀಲಿಂಗ್ ಏನಿದೆಯೋ ಅದನ್ನೇ ನಿಮ್ಮ ಲೈಫಲ್ಲಿ ಕೊಡ್ತಾ ಹೋಗುತ್ತೆ. ಒಂದೊಂದು ಸಲ ನಿಮ್ಮಲ್ಲಿ ಸಡನ್ನಾಗಿ ನಿಮಗೆ ಗೊತ್ತಿಲ್ದೇ ಏನೋ ಒಂಥರ ಆನಂದ, ಏನೋ ಒಂಥರ ಜಾಲಿನೆಸ್ಸು, ಏನೋ ಒಂಥರ ನೆಮ್ಮದಿ ಆ ಥರ ಅನ್ನಿಸ್ಬಿಡುತ್ತೆ. ಅಂದರೆ ಆಗ ನಿಮಗೆ ಗೊತ್ತಿಲ್ಲದೇ ಅಸಂದರ್ಭವಾಗಿ ಅದು ಬರ್ತಾ ಇದೆ ಆ ಫೀಲಿಂಗ್ ಅಂದಾಗ ಯೂನಿವರ್ಸ್ ಅದು ನಿಮಗೆ ಮೆಸೇಜ್ ಕೊಡ್ತಾ ಇದೆ. ಏನಂತ ಅಂದರೆ, ನಿಮಗೆ ಏನೋ ಕೇಳಿದ್ದೀರಾ ಲೈಫಲ್ಲಿ, ಅದು ನಿಮಗೆ ಸಿಗೋ ಟೈಮ್ ಬಂದಿದೆ, ಅದಕ್ಕೆ ಸಡನ್ನಾಗಿ ನಿಮ್ಮಲ್ಲಿ ಒಂದು ಆನಂದ, ಸಂತೋಷ, ಜಾಲಿ ಅನ್ನೋ ಒಂದು ಫೀಲಿಂಗ್ನ ಅರಳಿಸಿದೆ. ಅಥವಾ ನೀವೇನು ಕೇಳಿದ್ದೀರೋ ಅದಕ್ಕೆ ರಿಲೇಟೆಡ್ ಆಗಿಯೇ ನಿಮಗೆ ಆ ಸಂತೋಷನ ಕೊಡುತ್ತೆ. ಇನ್ನೂ ಒಂದೊಂದು ಸಲ ಡೀಪಾಗಿ ನೀವೇನೋ ಒಂದು ಸೀರಿಯಸ್ ಆದ ಒಂದು ಸಿಚುವೇಶನ್ನಲ್ಲಿ ಇರ್ತೀರ, ಆಗ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಒಳಗಿಂದ ಒಂದು ಉತ್ತರ ಬರುತ್ತೆ ನಿಮ್ಮ ಪ್ರಶ್ನೆಗೆ. ಆ ಪ್ರಶ್ನೆಗೆ ಉತ್ತರ ಎಲ್ಲಿಂದ ಬರುತ್ತೆ? ನಿಮ್ಮ ಒಳಗಿಂದ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ. ಸಬ್ಕಾನ್ಷಿಯಸ್ ಮೈಂಡ್ಗೆ ಎಲ್ಲಿಂದ ಬರ್ತಿದೆ? ಯೂನಿವರ್ಸಿಂದ. ಹಾಗಾಗಿ ಯೂನಿವರ್ಸು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೂಲಕನೇ ನಮಗೆ ಆನ್ಸರ್ ಕೊಡುತ್ತೆ. ಈಗ ನಿಮ್ಗೇನೋ ಒಂದು ಸಿಚುವೇಶನ್ ಬಂದಿದೆ, ಆಫೀಸಲ್ಲಿ ನಿಮ್ಮ ಮೇಲಧಿಕಾರಿ ನಿಮ್ಮ ಮೇಲೆ ಏನೋ ಬೇಸರ ಮಾಡ್ಕೊಂಡಿದ್ದಾರೆ ಆ ಥರ. ಆಗ ನೀವು ಬಂದು ಕೂತ್ಕೊಂಡು ಏನಪ್ಪ ಮಾಡೋದೀಗ ಅಂದ್ಕೊಂಡಿರ್ತೀರ. ಬಟ್ ನೀವು ಯೂನಿವರ್ಸ್ ಜೊತೆ ಕನೆಕ್ಷನಲ್ಲಿ ಇದ್ದೀರಾ. ಏನಪ್ಪ ಇದು ಹಿಂಗಾಗೋಯ್ತಲ್ಲ, ಅವ್ರ ಹತ್ರ ಮಾತು ಕೇಳಿಸ್ಕೊಂಡ್ಬಿಟ್ನಲ್ಲ ಅಂತ ಅಂದ್ಕೊಂಡು ಕೂತಿದ್ದಾಗ ಸಡನ್ನಾಗಿ ನಿಮ್ಮೊಳಗಿಂದ ಏನಾಗಲಿಲ್ಲ, ನೀನು ಹೋಗಿ ಅವ್ರ ಹತ್ರ ಹೋಗಿ ಒಂದು ಕ್ಷಮೆ ಕೇಳಿಬಿಡು, ಎಲ್ಲ ಸರಿ ಹೋಗುತ್ತೆ ಅನ್ನೋ ಉತ್ತರ ಬರ್ಬೋದು. ಅಥವಾ ನೀನೇನು ಮಾಡಬೇಡ, ಸುಮ್ಮನೆ ಇರು, ಎಲ್ಲವೂ ಸರಿ ಹೋಗುತ್ತೆ ಅಂತ ಉತ್ತರ ಬರ್ಬೋದು. ಅದು ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮೈಂಡಲ್ಲಿ ಬರುತ್ತೆ ಆ ಥರ ಒಂದು ಆನ್ಸರು. ನೀವು ಉದ್ದೇಶಪೂರ್ವಕವಾಗಿ ಅಂದ್ಕೊಳ್ಳೋದಲ್ಲ, ಟಕ್ಕಂತ ಆಟೋಮ್ಯಾಟಿಕ್ಕಾಗಿ ಬರುತ್ತೆ. ಅದು ಬರೋದು ಇದನ್ನೆಲ್ಲನೇ ಯೂನಿವರ್ಸ್ನ ಒಂದು ಮೆಸೇಜು ಅನ್ನೋದು. ನೀವು ಯೂನಿವರ್ಸ್ನ ಏನಾದರೂ ಒಂದು ಪ್ರಶ್ನೆ ಕೇಳಿಬಿಟ್ಟು ಆಮೇಲೆ ನಿಮ್ಮ ಪಾಡಿಗೆ ನೀವು ನಿಮ್ಮ ಮೈಂಡನ್ನು ಪಾಸಿಟಿವ್ ಆಗಿ ಇಟ್ಕೊಂಡಿದ್ರೇ ಸಾಕು, ಯೂನಿವರ್ಸ್ ನಿಮಗೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೂಲಕ ಉತ್ತರ ಕೊಟ್ಟಿರುತ್ತೆ. ಅಥವಾ ನೀವು ಎಲ್ಲೋ ವಾಕಿಂಗ್ ಹೋಗ್ತಾ ಇರ್ತೀರಾ, ನಿಮ್ಮ ಪಕ್ಕದಲ್ಲಿ ಯಾರೋ ಪಾಸ್ ಆಗ್ತಾ ಇರ್ತಾರೆ, ನೀವು ಯೂನಿವರ್ಸ್ಗೆ ಕೇಳಿದ ಪ್ರಶ್ನೆಗೆ ರಿಲೇಟೆಡ್ ಆಗಿ ಅವ್ರು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ ಯಾರೋ ಇಬ್ಬರು. ಅದು ನಿಮ್ಮ ಕಿವಿಗೆ ಒಂದೆರಡು ಪದಗಳು ಬಿದ್ದಿರುತ್ತೆ, ಅಂದರೆ ಇದಕ್ಕೆ ರಿಲೇಟೆಡ್, ಅಂದರೆ ಇದೇ ಯೂನಿವರ್ಸ್ನ ಒಂದು ಆನ್ಸರ್ ನಿಮ್ಮ ಕ್ವೆಶನ್ಗೆ. ಅಥವಾ ನೀವು ಇನ್ನೇನು ಕ್ವೆಶನ್ ಕೇಳಿರ್ತೀರಾ, ನಿಮ್ಮ ಯಜಮಾನರು ಅಥವಾ ನಿಮ್ಮ ವೈಫು ಯಾರೋ ಬಂದು ನಿಮ್ಮ ಹತ್ರ ಮಾತಾಡ್ತಾರೆ, ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿರೋದನ್ನೇ ಅದಕ್ಕೆ ರಿಲೇಟೆಡೇ ಇವ್ರು ಬಂದು ಮಾತಾಡ್ತಾ ಇರ್ತಾರೆ.
ಅಂದರೆ ಅವ್ರು ಹೇಳಿದ್ರಲ್ಲಿ ನಿಮಗೆ ಉತ್ತರ ಇರುತ್ತೆ, ಇದಕ್ಕೆ ಆನ್ಸರು ನೀವು ಕೇಳಿದ್ದಕ್ಕೆ. ಅಥವಾ ನಿಮಗೆ ಸಡನ್ನಾಗಿ ಯಾವುದೋ ಒಂದು ಫೋನ್ ಕಾಲ್ ಬರುತ್ತೆ, ಆ ಫೋನ್ ಕಾಲ್ ಕಾನ್ವರ್ಸೇಷನಲ್ಲಿ ಇದಕ್ಕೆ ರಿಲೇಟೆಡ್ ಆದ ಯಾವುದೋ ಒಂದು ಉತ್ತರ ಸಿಗುತ್ತೆ. ನಿಮ್ಗೆ ಆಲ್ರೆಡಿ ಇದು ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗಿರಬಹುದು ನಿಮ್ಮ ಲೈಫಲ್ಲಿ, ಅಥವಾ ನೀವು ಅದನ್ನು ರಿಯಲೈಸ್ ಮಾಡಿಲ್ವಾ, ಇನ್ಮೇಲೆ ನೋಡ್ಕೊಳ್ಳಿ. ಫಸ್ಟು ನೀವು ನಿಮ್ಮ ಮೈಂಡನ್ನು ಪಾಸಿಟಿವ್ ಆಗಿ ಇಟ್ಕೊಂಡು ಯೂನಿವರ್ಸ್ ಜೊತೆ ಕನೆಕ್ಷನ್ನ ಬೆಳೆಸ್ಕೊಳ್ಳಿ. ಅದಾದಮೇಲೆ ಈ ಥರ ಮ್ಯಾಜಿಕ್ಕನ್ನೆಲ್ಲ ನೋಡ್ತೀರಾ ನೀವು ನಿಮ್ಮ ಲೈಫಲ್ಲಿ. ಆದರೆ ಈ ಮೆಸೇಜ್ಗಳನ್ನೆಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ, ಕೆಲವು ಸಲ ಮೆಸೇಜ್ ಬಂದಿರುತ್ತೆ, ನಮಗೆ ಅದು ಗೊತ್ತಾಗಿರಲ್ಲ, ನಾವು ಅದು ರಿಯಲೈಸ್ ಮಾಡಿರಲ್ಲ. ಅದಕ್ಕೆ ಒಂದ್ಸಲ ನೀವು ಕ್ವೆಶನ್ ಕೇಳಿದ ಮೇಲೆ, ಪ್ರಶ್ನೆ ಕೇಳಿದ ಮೇಲೆ ಯೂನಿವರ್ಸನ್ನು, ನಿಮ್ಮ ಮೈಂಡನ್ನು ಕಾಮಾಗಿ ಕೂಲಾಗಿ ಇಟ್ಕೊಳ್ಳಿ. ಬೇರೆ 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 ಆಲೋಚನೆಗಳಿಂದ ತುಂಬಿಸ್ಬೇಡಿ. ಬೇರೆ ಬೇರೆ ಆಲೋಚನೆಗಳು ಬರ್ತಾ ಇದ್ದಷ್ಟು ಈ ಯೂನಿವರ್ಸ್ಗೆ ಏನಾಗುತ್ತೆ, ನಿಮ್ಮ ಪ್ರತಿಯೊಂದು ಆಲೋಚನೆ ತಗೊಳ್ತಾ ಇರತ್ತೆ. ಈಗ ನೀವೊಂದು ಕ್ವೆಶನ್ ಕೇಳಿದ್ದೀರಾ, ಅದಾದಮೇಲೆ ನಿಮ್ಮ ಮೈಂಡಲ್ಲಿ ಒಂದಷ್ಟು ಆಲೋಚನೆಗಳು ಬರ್ತಾ ಇದ್ರೆ ಈಗ ಯೂನಿವರ್ಸ್ಗೆ ಏನಾಗುತ್ತೆ, ಯಾವುದಕ್ಕೆ ಅಂತ ಉತ್ತರ ಕೊಡುತ್ತೆ? ನೀವು ಆವಾಗಲೇ ಕೇಳಿದ ಪ್ರಶ್ನೆಗ ಅಥವಾ ಅದಾದಮೇಲೆ ನಿಮ್ಮ ತಲೆಯಲ್ಲಿ ಬರ್ತಿರೋ ಈ ಆಲೋಚನೆಗಳಿಗ ಅದು ಕನ್ಫ್ಯೂಸ್ ಆಗಿ ಯಾವುದಕ್ಕೂ ಉತ್ತರ ಕೊಡಲ್ಲ. ಹಾಗಾಗಿ ಒಂದ್ಸಲ ನೀವು ಪ್ರಶ್ನೆ ಕೇಳಿದ ಮೇಲೆ ನನಗೆ ಈಗ ಬಸ್ ಸಿಗತ್ತಾ ಆಫೀಸಿಗೆ ಹೋಗೋಕ್ಕೆ ಅಂತ ಪ್ರಶ್ನೆ ಕೇಳಿಬಿಟ್ಟು ನೀವು ಸೈಲೆಂಟಾಗಿ ಏನು ಯೋಚನೆ ಮಾಡದೆ ಮೈಂಡನ್ನು ಕೂಲಾಗಿ ಕಾಮಾಗಿ ಇಟ್ಕೊಂಡು ಹೋಗಿ. ನಿಮಗೆ ಯೂನಿವರ್ಸು ನಿಮಗೀಗ ಬಸ್ಸು ಸಿಕ್ಕಿದ್ರೆ ಒಳ್ಳೆಯದು ಅನ್ಸಿದ್ರೆ ಇಮಿಡಿಯೇಟಾಗಿ ಸಿಗೋ ಥರ ಮಾಡುತ್ತೆ. ಈಗ ಬಸ್ ಸಿಕ್ಕಿದ್ರೆ ಈ ಬಸ್ಸಲ್ಲಿ ನೀನು ಮುಂದಕ್ಕೆ ಹೋದರೆ ಈ ಬಸ್ಸಲ್ಲಿ ಆಕ್ಸಿಡೆಂಟ್ ಆಗ್ಬೋದು, ಆ ಥರ ಏನಾದರೂ ಒಂದು ಪ್ರಾಬ್ಲಮ್ ಇತ್ತು ಅಂದರೆ ನಿಮಗೆ ಬಸ್ಸು ಸಿಗೋದನ್ನು ಮಿಸ್ ಮಾಡಿಸಿ ಇನ್ನೊಂದು ಬಸ್ಸಲ್ಲಿ ಕಳಿಸ್ಬೋದು. ಈ ರೀತಿ ಒಳ್ಳೆಯದು, ತುಂಬ ಒಳ್ಳೆಯದನ್ನು ಮಾಡುತ್ತೆ ನಮಗೆ. ನಾವು ಒಂದೊಂದು ಸಲ ಅನ್ಕೋಬೋದು, ನಾನು ಯೂನಿವರ್ಸ್ನ ಎಷ್ಟೆಲ್ಲ ನಂಬ್ತೀನಿ, ಯೂನಿವರ್ಸ್ನ ಕೇಳಿಕೊಂಡು ಪ್ರಶ್ನೆ ಕೇಳಿ ಈ ಥರ ಮಾಡಿದ್ದೀನಿ ಒಂದು ಕೆಲಸ, ಆದರೆ ನನಗದು ಸರಿ ಹೋಗಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ತುಂಬ ತುಂಬ ಜನ ನನ್ನ ಕೇಳಿದ್ದೀರ. ಆಗ ನಾನು ಹೇಳೋದಿದ್ದೇನೆ, ನೀವೇನಾದರೂ ಆ ಟೈಮಲ್ಲಿ ಮುಂದುವರೆದಿದ್ರೆ, ನೀವು ಅಂದ್ಕೊಂಡಿದ್ದನ್ನು ಮಾಡೋಕ್ಕೆ ಹೋಗಿದ್ದಿದ್ರೆ ಅದರಿಂದ ನಿಮಗೆ ತೊಂದರೆ ಆಗಿರ್ತಾಯಿತ್ತು. ಅದನ್ನು ಆ ತೊಂದರೆನ ಅವಾಯ್ಡ್ ಮಾಡೋಕ್ಕೆ ಅಂತ ಕೂಡ ಯೂನಿವರ್ಸ್ ನಿಮ್ಮನ್ನು ಈ ಮೂಲಕ ಕಾಪಾಡಿದೆ. ಹಾಗಾಗಿ ನಿಮಗೆ ಏನಾದರೂ ಒಂದು ನೆಗೆಟಿವ್ ಆಗಿ ಆಗಿದ್ರೂ ನೀವು ಯೂನಿವರ್ಸ್ ಜೊತೆ ಒಂದು ಕನೆಕ್ಷನ್ನಲ್ಲಿದ್ದಾಗ, ಯಾವಾಗಲೂ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಕೂಲಾಗಿ ಕಾಮಾಗಿದ್ದಾಗ ಯಾವುದಾದ್ರೂ ಒಂದು ಕೆಲಸ ನಿಮಗೆ ಆಗಿಲ್ಲ ಅಂತಂದರೆ ನಿರುತ್ಸಾಹ ಪಡಬೇಡಿ, ಬೇಜಾರಾಗಬೇಡಿ. ಯಾಕೆಂದರೆ ಅದರ ಹಿಂದೆ ಯೂನಿವರ್ಸ್ನ ಉದ್ದೇಶ, ಒಳ್ಳೆ ಉದ್ದೇಶ ಇದೆ. ಇದನ್ನು ಮಾಡಿದ್ರೆ ನಿನಗೆ ಸರಿ ಹೋಗಲ್ಲ, ನಿನಗೆ ಒಳ್ಳೇದಾಗಲ್ಲ, ಹಾಗಾಗಿ ಇದನ್ನು ನಾನು ತಪ್ಪಿಸಿದ್ದೀನಿ ಅಂತ ಯೂನಿವರ್ಸ್ನ ಉದ್ದೇಶ ಇರುತ್ತೆ.
ಈಗ ನೀವು ಫುಲ್ ಪಾಸಿಟಿವ್ ಆಗೇ ಇದ್ದೀರಾ, ಯೂನಿವರ್ಸ್ ಜೊತೆ ಒಳ್ಳೆ ಕನೆಕ್ಷನಲ್ಲಿ ಇದ್ದೀರಾ, ನೀವು ಮನಸ್ಸು ಒಂಥರ ಪ್ರಶಾಂತವಾಗಿದೆ, ಎಲ್ಲಿ ನೋಡಿದ್ರೂ ನಿಮಗೆ ಏಂಜಲ್ ನಂಬರ್ಸ್ ಕಾಣಿಸೋದು, ಸಿಂಕ್ರಾನಿಸಿಟೀಸ್ ಆಗೋದು, ಇದೆಲ್ಲ ಆಗ್ತಾ ಇದೆ. ಓಕೆ, ಒಂಥರ ಇನ್ನೂ ಖುಷಿಯಾಗಿದೆ. ಈ ಟೈಮಲ್ಲಿ ಸಡನ್ನಾಗಿ ಎಲ್ಲೋ ಬಿದ್ದು ಬಿಡ್ತೀರಾ, ತುಂಬ ಏಟ್ಗಳಾಗುತ್ತೆ, ಮನೆಗೆ ಬರ್ತೀರಾ. ಮನೆಗೆ ಬಂದಾಗ ಮನೇಲಿರೋರು ಏನು ಹೇಳ್ತಾರೆ, ಅಮಾವಾಸ್ಯೆ ಹತ್ರ ಬಂತು ಅದಕ್ಕೆ ಬಿದ್ದಿದ್ಯಾ, ಯಾವುದೋ ದೊಡ್ಡ ಅಪಾಯ ಆಗೋದನ್ನು ತಪ್ಪಿಸಿ ಇಷ್ಟರಲ್ಲೇ ನಿನಗೆ ದೇವರು ನಿನಗೆ ಇಷ್ಟರಲ್ಲೇ ನಿನ್ನ ಕಾಪಾಡಿದ್ದಾರೆ ಅಂತ. ಅದು ಖಂಡಿತ ಸತ್ಯ. ಯಾಕೆಂದರೆ ನೀವು ಯೂನಿವರ್ಸ್ ಜೊತೆ ಕನೆಕ್ಷನಲ್ಲಿದ್ದೀರಾ, ಸೊ ಯೂನಿವರ್ಸ್ ನಿಮ್ಮನ್ನು ಕಾಪಾಡ್ತಾ ಇದೆ. ದೊಡ್ಡ ಅಪಾಯ ಆಗೋದ್ರ ಬದಲು ಈ ಸಣ್ಣ ಅಪಾಯದಲ್ಲಿ ನಿಮ್ಮನ್ನು ಕಾಪಾಡಿದೆ. ಅರ್ಥ ಆಯ್ತಾ? ಈ ರೀತಿ ಎಲ್ಲ ಯೂನಿವರ್ಸ್ ನಮಗೆ ಉತ್ತರ ಕೊಡುತ್ತೆ, ನಮ್ಮನ್ನು ಕಾಪಾಡುತ್ತೆ, ನಮಗೆ ತುಂಬಾ ಮಾಡುತ್ತೆ. ಆದರೆ ನಾವು ಮಾಡಬೇಕಾಗಿರೋದೇನು, ಒಂದ್ಸಲ ಯೂನಿವರ್ಸ್ನ ಕೇಳಿದ ಮೇಲೆ ಅದಾದಮೇಲೆ ನಮ್ಮ ಮೈಂಡ್ಸೆಟ್ಟಲ್ಲಿ ಬೇರೆ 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 ಆಲೋಚನೆಗಳನ್ನು ಹಾಕಿ, ಹೇಗಿರುತ್ತೆ ಅಂದರೆ ಒಂದು ಸೂಟ್ ಕೇಸಲ್ಲಿ ಎಷ್ಟು ಬಟ್ಟೆಗಳು ಹಿಡ್ಸುತ್ತೋ ಅದಕ್ಕಿಂತ ಜಾಸ್ತಿ ಹಾಕಿ ತುಂಬಿಸಿ ಅದನ್ನು ನಾವು ಜಿಪ್ಪು ಕ್ಲೋಸ್ ಮಾಡೋಕ್ಕೆ ಹೋದರೆ ಅದು ಆಗೋದೇ ಇಲ್ಲ ಕ್ಲೋಸ್ ಮಾಡೋಕ್ಕೆ. ಆ ರೀತಿ ಮಾಡಿಬಿಡ್ತೀವಿ ನಮ್ಮ ಮೈಂಡಲ್ಲಿ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಆಲೋಚನೆಗಳನ್ನು ಹಾಕ್ತಾ ಇರ್ತೀವಿ. ಅದನ್ನೇ ಬೇಡ ಅಂತ ಹೇಳ್ತಿರೋದು. ಒಂದ್ಸಲ ಒಂದು ಕೇಳಿದ್ರ ಆಮೇಲೆ ಮೈಂಡನ್ನ ಕೂಲಾಗಿ ಕಾಮಾಗಿ ಇಟ್ಕೊಳ್ಳಿ, ಅದಕ್ಕೆ ಉತ್ತರ ಸಿಗೋವರೆಗೂ. ಅದಕ್ಕೆ ಸಿಕ್ಕಿದ ಮೇಲೆ ನೆಕ್ಸ್ಟ್ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ಕೊಳ್ಳಿ. ನಾವು ಮನುಷ್ಯರೇ ಅಲ್ವಾ? ಮನುಷ್ಯನ ಮನಸ್ಸಿನ ಕೆಲಸ ಏನು? ಯಾವಾಗಲೂ ಆಲೋಚನೆ ಮಾಡೋದೆ. ಸೊ ನಾವು ಏನು ಯೋಚನೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಸ್ವಲ್ಪ ನಮ್ಮ ಗಮನ ಕೊಟ್ಬಿಟ್ರೆ ಆಗ ಬೇಡದೇ ಇರೋ ಯೋಚನೆಗಳನ್ನು ನಾವು ಈಸಿಯಾಗಿ ಅವಾಯ್ಡ್ ಮಾಡಬಹುದು. ಅಂದರೆ ಯೂನಿವರ್ಸ್ನ ಒಂದು ಪ್ರಶ್ನೆ ಕೇಳಿದ್ದೀರ, ಅದಾದಮೇಲೆ ಫೋನ್ ಇಟ್ಕೊಳ್ಳೋದು, ಸೋಷಿಯಲ್ ಮೀಡಿಯಲ್ಲಿ ನೋಡಿಕೊಂಡು ಟೈಮ್ ಪಾಸ್ ಮಾಡೋದು, ಫ್ರೆಂಡ್ಸ್ ಜೊತೆ ಬೇಡದೇ ಇರೋದು ಮಾತಾಡೋದು, ಸುಮ್ಮನೆ ಮನೇಲಿರೋರ ಜೊತೆ ಆರ್ಗ್ಯುಮೆಂಟ್ ಮಾಡೋದು, ಈ ಥರ ಮಾಡದೆ ಬೇಕಾದನ್ನು ಮಾತ್ರ ಮಾಡಿಕೊಂಡು ಇನ್ನು ಮಿಕ್ಕಿದ ಟೈಮಲ್ಲಿ ಮನಸ್ಸನ್ನು ಸ್ವಲ್ಪ ಪ್ರಶಾಂತವಾಗಿ ಇಟ್ಕೊಳ್ಳೋದು. ಮನಸ್ಸು ಪ್ರಶಾಂತವಾಗಿದ್ದಾಗ ಯೂನಿವರ್ಸ್ಗೆ ಈಸಿ ಆಗುತ್ತೆ ನಮಗೆ ಕಳಿಸೋದು, ಯಾಕೆಂದರೆ ಬೇರೆ ಆಲೋಚನೆಗಳು ಬಂದಿರಲ್ಲ. ಅಂದರೆ ಈ ರೀತಿ ನಾವು ಆಲೋಚನೆ ಇಲ್ಲದೆ ಇರಬೇಕು ಅಂದರೆ ಅದಕ್ಕೇನು ಮಾಡಬೇಕು? ಮೆಡಿಟೇಷನ್. ಮೆಡಿಟೇಷನ್ ಮಾಡಿದಾಗ ನಮಗೆ ಅದ್ಭುತವಾದ ರೀತಿಯಲ್ಲಿ ಉತ್ತರಗಳು ಸಿಗತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂದರೆ, ನಾವು ಯೂನಿವರ್ಸ್ ಹತ್ರ ಕೇಳುವಾಗ ನನಗೆ ಅದು ಬೇಕು, ನನಗೆ ಇದು ಬೇಕು, ನನಗೆ ಇದು ಬೇಕು, ನನಗೆ ಅದು ಬೇಕು ಅಂತ ಇಷ್ಟೊಂದು ಲಿಸ್ಟ್ ಇರುತ್ತಲ್ವಾ? ಈ ಥರ ಬೇಕು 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 ಅಂತ ಕೇಳ್ತಾ ಇದ್ರೆ ಅದು ನನ್ನ ಹತ್ರ ಇಲ್ಲ ಅಂತ ಅರ್ಥ ಸೂಚನೆ ಆಗುತ್ತೆ ಅಲ್ವಾ, ಹೈಲೈಟ್ ಆಗುತ್ತೆ. ಆಗ ನಾವೇನು ಬೇಕು ಬೇಕು ಅಂತ ಕೇಳ್ತೀವೋ ಅದು ಯೂನಿವರ್ಸ್ಗೆ ಇದು ನಿನ್ನ ಹತ್ರ ಇಲ್ಲ ತಾನೇ, ಸರಿ ಇರಲ್ಲ ಹೋಗು ಅಂತಾನೇ ಉಲ್ಟಾ ಮಾಡ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ನಾವೇನು ಮಾಡೋಣ, ನಾವು ಯೂನಿವರ್ಸ್ಗಿಂತ ಬ್ರಿಲಿಯಂಟ್ ಆಗೋಣ. ಹೇಗೆ ಅಂದರೆ, ನಾವು ಏನು ಬೇಕು ಅಂತ ಕೇಳ್ತೀವೋ ಅದು ಬೇಕು ಅಂತ ಕೇಳಿದ್ರೆ ತಾನೇ ಅದು ಇಲ್ಲದೆ ಇರೋಂಗೆ ಮಾಡುತ್ತೆ. ಅದು ಆಲ್ರೆಡಿ ನನ್ನ ಹತ್ರ ಇದೆ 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 ಅಂತ ಹೇಳ್ತಿದ್ರೆ ಅದನ್ನೇ ಕೊಡುತ್ತೆ ಅಲ್ವಾ? ನಾವು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತಿರ್ತೀವಿ. ಹಣದ ಸಾಲದ ಪ್ರಾಬ್ಲಮ್ ಇದೆ ಅಂದರೆ ಸಾಲ ತೀರಬೇಕು ಸಾಲ ತೀರಬೇಕು ಅಂತ ಹೇಳ್ತಿದ್ರೆ ಸಾಲ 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 ಅನ್ನೋದೇ ತಗೊಂಡು ನಮಗೆ ಸಾಲನೇ ಕೊಡ್ತಾ ಇರುತ್ತೆ. ಅದ್ರ ಬದಲು ನನ್ನ ಹತ್ರ ಬೇಕಾದಷ್ಟು ಹಣ ಸಿಕ್ಕಿದೆ, ನನಗೆ ನಾನು ಯಾರ್ಯಾರು ಕೊಡಬೇಕೋ ಎಲ್ರಿಗೂ ಕೊಟ್ಬಿಟ್ಟಿದ್ದೀನಿ, ಬೇಕಾದಷ್ಟು ಹಣ ಸಿಕ್ಕಿದೆ ಎಸ್ ಅಂತ ನಮ್ಮ ಮೈಂಡ್ ಸೆಟ್ಟನ್ನೇ ನಾವು ಅದನ್ನು ಆ ಒಂದು ಫೀಲಿಂಗಲ್ಲೇ ಇದ್ದುಬಿಡಬೇಕು. ಎಸ್, ನನಗೆ ಹಣ ಸಿಕ್ಕಿದೆ, ನಾನು ಎಲ್ರಿಗೂ ಕೊಟ್ಬಿಟ್ಟಿದ್ದೀನಿ, ಹಪ್ಪ ನನಗಿನ್ಯಾವ ಯೋಚನೆ ಇಲ್ಲ, ಇಷ್ಟು ದಿನ ಎಷ್ಟು ಒದ್ದಾಡಿದ್ದೀನಿ, ಇವಾಗೆಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಸಿಕ್ಬಿಟ್ಟಿದೆ, ಓಕೆ ನನಗೆ ಹಣ ಸಿಕ್ಕಿದೆ, ಬೇಕಾದಷ್ಟು ಹಣ ಸಿಕ್ಕಿದೆ, ಯಾರ್ಯಾರು ಕೊಡಬೇಕೋ ಎಲ್ರಿಗೂ ಕೊಟ್ಟು ಇನ್ನೂ ಮಿಕ್ಕಿರೋದನ್ನು ನನ್ನ ಹತ್ರ ಇದೆ, ನಾನು ಅದರಿಂದ ಸುಖವಾಗಿ ಸಂತೋಷವಾಗಿ ಇರ್ಬೋದು ಅಂತ ಈ ರೀತಿ ಅಂದ್ಕೊಂಡಾಗ ನಿಮ್ಮ ಲೈಫಲ್ಲಿ ಯಾವ್ದು ಏನೇ ಬೇಕು ಅಂತ ಅಂದ್ಕೊಳ್ತಿದ್ರು ಅದನ್ನು ಬೇಕು ಅಂದ್ಕೊಳ್ಳೋ ಬದಲು ಈ ರೀತಿ ಅಂದ್ಕೊಂಡಾಗ, ಅಂದರೆ ಅದು ಆಲ್ರೆಡಿ ನಮಗೆ ಸಿಕ್ಬಿಟ್ಟಿದೆ ಅನ್ನೋ ಫೀಲಿಂಗಲ್ಲಿ ಆ ಇಮೋಷನ್ ಮುಖ್ಯ. ಅಂದರೆ ಸಾಲ ಸಾಲ ಅಂತ ಇರುವಾಗ ಮನಸ್ಸಲ್ಲಿ ದುಃಖ ಬೇಜಾರು ಅದೆಲ್ಲ ಹೇಗಿರುತ್ತೆ, ಅದೇ ಆ ಸಾಲ ತೀರಿಸ್ಬಿಟ್ಟ ಮೇಲೆ ಹೇಗಿರುತ್ತೆ ಖುಷಿ, ಆ ಖುಷಿನ ಹೃದಯ ಲೈಟ್ ಆಗಿಬಿಡ್ಬೇಕು, ಹಗುರ ಆಗ್ಬಿಡ್ಬೇಕು. ಎಲ್ರಿಗೂ ಸಾಲ ತೀರಿಸ್ಬಿಟ್ಟಿದ್ದೀನಿ, ನೀವು ಆಲ್ರೆಡಿ ನಿಜವಾಗ್ಲೂ ತೀರಿಸ್ಬಿಟ್ಟಿದ್ದೀರಾ, ಆ ಥರ ಜೀವಿಸ್ತಾ ಇರಬೇಕು ಹಗಲು ರಾತ್ರಿ. ಆಗ ನಿಮ್ಮ ಮೈಂಡಲ್ಲೂ ಬರೀ ಅದೇ ಓಡ್ತಾ ಇರತ್ತೆ. ಆಗೇನಾಗುತ್ತೆ, ಯೂನಿವರ್ಸ್ಗೂ ಇದೇ ಗೊತ್ತಾಗುತ್ತೆ, ಓಕೆ ನಿನಗೆ ಬೇಕಾದಷ್ಟು ದುಡ್ಡಿದೆ ನಿನ್ನ ಹತ್ರ, ತಗೋ ತಗೋ ದುಡ್ಡು ತಗೋ ದುಡ್ಡು ಅಂತ ಕೊಡ್ತಾ ಹೋಗುತ್ತೆ. ಅರ್ಥ ಆಯ್ತಾ? ನಿಮಗೆ ಜಾಬ್ ಬೇಕಾ? ನಿಮಗೆ ಯಾವ ಥರ ಜಾಬ್ ಬೇಕು ಅಂತ ಅಂದ್ಕೊಳ್ತಿದ್ದೀರೋ, ಎಸ್ ಯೂನಿವರ್ಸ್ ನನಗೆ ಈ ಥರ ಜಾಬ್ ಸಿಕ್ಕಿದೆ ನೋಡಿ, ನಾನು ಅಲ್ಲಿ ಹೋಗಿದ್ದೀನಿ, ಆಫೀಸಲ್ಲಿ ಕೂತ್ಕೊಂಡಿದ್ದೀನಿ, ಅಲ್ಲಿ ಕಲೀಗ್ಸ್ ಹೀಗಿದ್ದಾರೆ, ಹಾಗಿದೆ, ನನ್ನ ಆ ಅಟ್ಮಾಸ್ಫಿಯರೇ ತುಂಬ ಖುಷಿ ಅನಿಸ್ತಾ ಇದೆ, ಆ್ಯಂಬಿಯನ್ಸೇ ಎಷ್ಟು ಚೆನ್ನಾಗಿದೆ ಆಫೀಸಲ್ಲಿ, ಎಲ್ಲರೂ ತುಂಬ ಕೋಆಪ್ರೇಟಿವ್ ಆಗಿದ್ದಾರೆ, ಮಾತಾಡಿಕೊಂಡು ಜಾಲಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ, ಕೈ ತುಂಬ ಸಂಬಳ ಬರ್ತಾ ಇದೆ, ಈ ರೀತಿ ಎಲ್ಲ ನಿಮ್ಗೆ ಆಲ್ರೆಡಿ ಸಿಕ್ಕಿದೆ ಅಂತ ನೀವು ಅಂದ್ಕೊಳ್ಳುವಾಗ ಯೂನಿವರ್ಸು ಹೌದಾ ನಿನಗೆ ಇದೇ ಬೇಕಾ, ತಗೋ ತಗೋ ಅಂತ. ನಿಮ್ಮ ಹತ್ರ ಜಾಬ್ ಇಲ್ಲ, ಬಟ್ ನೀವು ಈ ಒಂದು ಭಾವನೆಯಲ್ಲೇ ನೀವು ಜೀವಿಸ್ತಾ ಇದ್ದೀರಾ. ಆಗೇನಾಗುತ್ತೆ, ಯೂನಿವರ್ಸ್ ನಿಮಗೆ ಈಸಿಯಾಗಿ ಕೊಡುತ್ತೆ. ಇದನ್ನೇ ನಿಮ್ಮ ಲೈಫಲ್ಲಿರೋ ಎಲ್ಲ ಪ್ರಾಬ್ಲಮ್ಸ್ಗೂ ಈ ರೀತಿ ಮಾಡ್ಕೊಳ್ಳಿ. ನಿಮ್ಗೆ ಆಲ್ರೆಡಿ ಸಿಕ್ಕಾಗ ಮನಸ್ಸು ಎಷ್ಟು ಹಗುರ ಆಗುತ್ತೆ, ಎಷ್ಟು ಸಂತೋಷ ಆಗುತ್ತೋ ಆ ಸಂತೋಷದಲ್ಲೇ ನೀವು ಜೀವಿಸ್ತಾ ಇರಬೇಕು. ಎಸ್, ನನಗೆ ಸಿಕ್ಬಿಟ್ಟಿದೆ ಜಾಬು, ಎಸ್ ಅಂತ ಮನೇಲಿ ಅಪ್ಪ ಅಮ್ಮಂಗೆ ಹೇಳಿ, ಫ್ರೆಂಡ್ಸಿಗೆ ಹೇಳಿ ಎಲ್ಲ ಖುಷಿಯಾಗಿದ್ದೀರಾ. ಆ ಖುಷಿ ಹೇಗಿದೆ, ಆ ಖುಷಿನ ಅನುಭವಿಸ್ತಾ ಇರಬೇಕು ನೀವು. ಎಲ್ಲೋ ಒಂದು ಕಡೆ ಅಯ್ಯೋ ಇನ್ನೂ ಜಾಬೇ ಸಿಕ್ಕಿಲ್ಲ, ನಾನು ಈ ಥರ ಅಂದ್ಕೊಳ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಅಲ್ಲಿಗೆ ಮುಗಿಯಿತು. ಇನ್ನು ಯೂನಿವರ್ಸ್ಗೆ ನೀವು ಸಿಕ್ಕಿದೆ ಅಂತ ಹೇಳ್ತಿದ್ದೀರಾ, ಈ ಕಡೆ ಆ ಕಡೆ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಯೂನಿವರ್ಸಿಗೆ ಕನ್ಫ್ಯೂಸ್ ಆಗಿ ಏನು ಕೊಡುತ್ತೆ? ಏನು ಕೊಡಲ್ಲ. ಸೊ ನಮ್ಮ ಗೋಲ್ ಏನಿದೆ, ನಾವು ಅದಕ್ಕೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸಲ್ಲಿ ಕೂಡ ಆಲ್ರೆಡಿ ಸಿಕ್ಕಿದೆ ಅಂತ ಬರೀ ಬರ್ಕೊಳ್ಳೋದಲ್ಲ, ಅಂದ್ಕೊಳ್ಳೋದಲ್ಲ, ಆ ಇಮೋಷನಲ್ಲೇ ಇರಬೇಕು ಅನ್ನೋದು. ಅದರ ಹೆಸರೇ ಮ್ಯಾನಿಫೆಸ್ಟೇಷನ್. ನಮ್ಮ ಗೋಲ್ ಏನಿದೆ ಅದು ಆಲ್ರೆಡಿ ಸಿಕ್ಕಿದೆ. ಸಿಕ್ಕ ಮೇಲೆ ನಮ್ಮ ಭಾವನೆ ಹೇಗಿರುತ್ತೆ, ನಮ್ಮ ವರ್ತನೆ ಹೇಗಿರುತ್ತೆ, ಆ ವರ್ತನೆನ ಆ ಭಾವನೆನ ಇವಾಗಲೇ ತಗೊಂಡು ಬಂದು ನಾವು ಅದರಲ್ಲೇ ಜೀವಿಸ್ತಾ ಇದ್ದಾಗಲೇ ನಮಗೆ ಯೂನಿವರ್ಸ್ ಅದನ್ನು ಕೊಡುತ್ತೆ. ಸೊ ನಾನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ ಸ್ನೇಹಿತರೆ, ನಾನು ಖಂಡಿತ ನಿಮಗೆ ಉತ್ತರ ಕೊಡ್ತೀನಿ. ಮತ್ತು ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ ಸ್ನೇಹಿತರೆ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿ ಒಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.